ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿರುವಂತಹ ಒಂದು ವಿಚಾರ ಅಂದ್ರೆ ನವೆಂಬರ್ ಕ್ರಾಂತಿ. ಬಿಹಾರ ಚುನಾವಣಾ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ನವೆಂಬರ್ ಕ್ರಾಂತಿ ಆಗತ್ತೆ, ಸಚಿವ ಸಂಪುಟ ಪುನರಚನೆ ಆಗತ್ತೆ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಎನ್ನುವಂತ ಕುರಿತು ಸಾಕಷ್ಟು ಚರ್ಚೆಗಳು ಆಗ್ತಾ ಇತ್ತು. ಇದೀಗ ರಾಜ್ಯ ರಾಜಕಾರಣದ ಒಂದು ಚಿತ್ತ ಏನಿದೆ, ರಾಜ್ಯ ರಾಜಕಾರಣದಲ್ಲಿ ಯಾವೆಲ್ಲ ಬದಲಾವಣೆಗಳು ಆಗುತ್ತೆ, ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ನಡುವಿನ ತಂತ್ರ ಮತ್ತು ಪ್ರತಿತಂತ್ರ ಏನು ಮುಖ್ಯಮಂತ್ರಿ ಕುರ್ಚಿಗಾಗಿ ನಡೀತಾ ಇತ್ತು, ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವರು ಕೆಳಗಿಳಿತಾರ? ಒಂದು ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಯಿಂದ ಕೆಳಗಿದ್ದಿದ್ದೆ ಇಳಿದಿದ್ದೇ ಆದಲ್ಲಿ ಮುಂದಿನ ಮುಖ್ಯಮಂತ್ರಿ ಯಾರು ಎನ್ನುವಂತ ಒಂದು ಚರ್ಚೆ, ನವೆಂಬರ್ ಕ್ರಾಂತಿ ಎನ್ನುವಂತ ಒಂದು ಸಾಕಷ್ಟು ಚರ್ಚೆ ಹುಟ್ಟು ಹಾಕಿತ್ತು. ಆದ್ರೆ ನವೆಂಬರ್ ಕ್ರಾಂತಿ ನಡೆಯುತ್ತಾ ಇಲ್ವಾ ಅನ್ನೋದು ಬಿಹಾರ ಚುನಾವಣೆ ಮೇಲೆ ಡಿಪೆಂಡ್ ಆಗಿತ್ತು. ಈಗಾಗಲೇ ಎನ್ ಡಿ ಎ ಭರ್ಜರಿ ಬಹುಮತದಿಂದ ಆ, ಏನು ಬಿಹಾರದಲ್ಲಿ ಅಧಿಕಾರದ ಗದ್ದುಗೆಯನ್ನ ಹಿಡಿದಿದೆ. ಒಂದು ಕಡೆ ಮಹಾ ಮೈತ್ರಿಕೂಟಕ್ಕೆ ಮತ್ತೆ ಹಿನ್ನಡೆ ಆಗಿರುವಂತದ್ದು. ಈ ಒಂದು ಬಿಹಾರ ಚುನಾವಣಾ ಫಲಿತಾಂಶ ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯಾಗಿ ಪರಿಣಾಮ ಬೀರಿದೆ ಎನ್ನುವಂತ ಒಂದು ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾದಂತಹ ಉತ್ತಮ ಮಾಹಿತಿಯನ್ನ ಪಡಿಬಹುದಾಗಿದೆ. ಹೌದು, ಬಿಹಾರ ಚುನಾವಣಾ ಫಲಿತಾಂಶದ ಮೇಲೆ ಕರ್ನಾಟಕದ ರಾಜ್ಯ ರಾಜಕಾರಣದ ಒಂದು ಚಿತ್ರಣ ಈಗಾಗಲೇ ಕ್ರಿಯೇಟ್ ಆಗಿತ್ತು. ಒಂದು ವೇಳೆ ಬಿಹಾರದಲ್ಲಿ ಆ, ಏನು ಮಹಾಗಠಬಂಧನ್ನ ಆ, ಅಧಿಕಾರಕ್ಕೆ ಬಂದಿದ್ದೆ ಆದಲ್ಲಿ ರಾಜ್ಯ ರಾಜಕಾರಣದಲ್ಲೂ ಸಹ ಸಾಕಷ್ಟು ಬದಲಾವಣೆಗಳು ಆಗುತ್ತೆ ಎನ್ನುವಂತ ಒಂದು ಆ, ಚರ್ಚೆ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಮಟ್ಟದಲ್ಲಿ ಈಗಾಗಲೇ ಸಾಕಷ್ಟು ಹಂತದಲ್ಲೂ ಸಹ ಚರ್ಚೆ ನಡೆದಿತ್ತು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ನಿತೀಶ್ ಕುಮಾರ್ ಅವರ ಒಂದು ಆ, ಜಗಲ್ಬಂದಿಯಿಂದಾಗಿ ಬಿಹಾರದಲ್ಲಿ ಮಹಾಗಠಬಂಧನ್ ಏನಿದೆ ವೈಟ್ ವಾಶ್ ಆಗಿರುವಂತದ್ದು. ಹೀಗಾಗಿ ಬಿಹಾರದಲ್ಲಿ ಅತಿ ದೊಡ್ಡ ಪಕ್ಷವಾಗಿರುವಂತಹ ಬಿಜೆಪಿ ಮತ್ತೆ ಹೊರಹೊಮ್ಮಿರುವಂತದ್ದು. ಅದೇ ರೀತಿ ನಿತೀಶ್ ಕುಮಾರ್ ಆ, ನೇತೃತ್ವದಂತಹ ಜೆಡಿಯು ಸಹ ಅತ್ಯುತ್ತಮ ಒಂದು ಪ್ರದರ್ಶನದಿಂದಾಗಿ ಬಿಹಾರ ಫಲಿತಾಂಶ ಈಗಾಗಲೇ ಭರ್ಜರಿಯಾಗಿ ಎನ್ ಡಿ ಎ ಅಧಿಕಾರಕ್ಕೆ ಬಂದಿರುವಂತದ್ದು. ಈ ಒಂದು ಬಿಹಾರ ಚುನಾವಣಾ ಫಲಿತಾಂಶದ ಬಳಿಕ ರಾಜ್ಯ ಕಾಂಗ್ರೆಸ್ ಮೇಲೂ ಸಹ, ಅದರಲ್ಲೂ ಸಹ ಕರ್ನಾಟಕದ ಕಾಂಗ್ರೆಸ್ ನಾಯಕತ್ವದ ಮೇಲೂ ಸಹ ಸಾಕಷ್ಟು ಪರಿಣಾಮ ಬೀರುತ್ತೆ ಎನ್ನುವಂತ ಒಂದು ಚರ್ಚೆ ಈಗಾಗಲೇ ಚುನಾವಣಾ ಫಲಿತಾಂಶಕ್ಕೂ ಮುಂಚೆ ಸಹ ಚ- ಚರ್ಚೆ ಶುರುವಾಗಿರುವಂತದ್ದು. ಹಾಗಾಗಿ ಎಲ್ಲಾ ಚರ್ಚೆಗಳಿಗೂ ಸಹ ಇತಿಶ್ರೀಯನ್ನ ಈಗಾಗಲೇ ಬಿಹಾರ ಚುನಾವಣಾ ಫಲಿತಾಂಶ ಹಾಡಿರುವಂತದ್ದು. ಹಾಗಾಗಿ ಏನಾಗುತ್ತೆ ರಾಜ್ಯ ರಾಜಕಾರಣದಲ್ಲಿ, ಯಾವ ರೀತಿಯಾಗಿ ಬಿಹಾರ ಚುನಾವಣಾ ಫಲಿತಾಂಶ ಪ್ರ ಪರಿಣಾಮವನ್ನ ರಾಜ್ಯ ರಾಜಕಾರಣದ ಮೇಲೆ ಬೀರುತ್ತೆ ಎನ್ನುವಂತ ಒಂದು ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಏನು ಪಂಚ ಗ್ಯಾರಂಟಿಗಳನ್ನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪ್ರಯೋಗ ಮಾಡ್ತೋ ಆ ಒಂದು ಪ್ರಯೋಗ ಈಗಾಗಲೇ ಹಲವು ರಾಜ್ಯಗಳಲ್ಲೂ ಸಹ ಪ್ರಯೋಗ ಆಗಿರುವಂತದ್ದು. ಕೆಲವೊಂದು ಕಡೆ ಆ ಒಂದು ಪಂಚ ಗ್ಯಾರಂಟಿಗಳು ಅಂದ್ರೆ ರಾಜ್ಯದಲ್ಲಿ ತಂದಂತಹ ಪಂಚ ಗ್ಯಾರಂಟಿಗಳ ಮಾದರಿಯಲ್ಲೇ ವಿವಿಧ ರಾಜ್ಯಗಳಲ್ಲೂ ಸಹ ಉಚಿತ ಭರವಸೆಗಳನ್ನ ಕೊಟ್ಟಂತಹ ರಾಜ್ಯಗಳಲ್ಲೂ ಸಹ ಎಲ್ಲೊಂದ್ ಕಡೆ ಅಧಿಕಾರಕ್ಕೆ ಬಂದಿರುವಂತಹ ಸಾಕಷ್ಟು ಉದಾಹರಣೆಗಳಿದೆ. ಆದ್ರೆ ಬಿಹಾರದಲ್ಲಿ ಕಾಂಗ್ರೆಸ್ನ ಮಹಾಗಠಬಂಧನ್ ಒಂದು ವೇಳೆ ಗೆದ್ದಿದ್ದೆ ಆದಲ್ಲಿ ಹೈಕಮಾಂಡ್ಗೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಹೊಸ ಎನರ್ಜಿ ಬಂದ್ ಬಂದಂಗ ಆಗ್ತಿತ್ತು. ಆ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ನ ವರಿಷ್ಠರೇನಿದ್ದಾರೆ ಅವರು ಸಹ ಕರ್ನಾಟಕದಲ್ಲೂ ಸಹ ಹೊಸ ರೀತಿಯ ಪ್ರಯೋಗವನ್ನ ಮಾಡಬಹುದು ಅನ್ನುವಂತ ಒಂದು ಚಿಂತನೆಗೆ ಮುಂದಾಗ್ತಾ ಇದ್ರು. ಆದ್ರೆ ಇದೀಗ ಚು ಬಿಹಾರ ಚುನಾವಣಾ ಫಲಿತಾಂಶ ಉಲ್ಟಾ ಹೊಡೆದಿರೋದ್ರಿಂದ ಬಿಹಾರದ ಒಂದು ರಿಸಲ್ಟ್ ಕರ್ನಾಟಕದ ಮೇಲೆ ನೇರವಾಗಿ ಪರಿಣಾಮವನ್ನ ಬೀರಿರುವಂತದ್ದು. ಹೀಗಾಗಿ ಬಿಹಾರದ ರಾಜಕೀಯ ಲೆಕ್ಕಾಚಾರವೇ ಬೇರೆ ಆಗಿದೆ, ಇತ್ತ ಕರ್ನಾಟಕದ ರಾಜಕೀಯ ಲೆಕ್ಕಾಚಾರವೇ ಬೇರೆಯಾಗಿದೆ. ಈಗಾಗಲೇ ಬಿಹಾರ ಚುನಾವಣಾ ಫಲಿತಾಂಶವನ್ನ ನಾವು ಗಮನಿಸಿದ್ರೆ ಬಿಹಾರದಲ್ಲಿ ಕಾಂಗ್ರೆಸ್ ಡಬಲ್ ಡಿಜಿಟ್ ತಲುಪಲು ಸಹ ಸಾಧ್ಯವಾಗಿಲ್ಲ. ಆದ್ರೆ ಕರ್ನಾಟಕ ಕಾಂಗ್ರೆಸ್ನ ಪರಿಸ್ಥಿತಿ ಅಷ್ಟೊಂದು ದುರ್ಬಲವಾಗಿಲ್ಲ. ಅಂದ್ರೆ ಬಿಹಾರ ಕಾಂಗ್ರೆಸ್ಗೆ ಕಂಪೇರ್ ಮಾಡಿ ನೋಡಿದ್ರೆ ಕರ್ನಾಟಕ ಕಾಂಗ್ರೆಸ್ನ ಪರಿಸ್ಥಿತಿ ಅಷ್ಟು ದುರ್ಬಲವಾಗಿಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ತಮ್ಮದೇ ಆದನ್ನ ವರ್ಚಸ್ಸನ್ನ ಕಾಂಗ್ರೆಸ್ನ ಹಲವು ನಾಯಕರು ಹೊಂದಿದ್ದಾರೆ. ಸಾಕಷ್ಟು ಜನ ಹಿರಿಯ ನಾಯಕರು ಕಾಂಗ್ರೆಸ್ ನಾಯಕರ ಅಂದ್ರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಇರುವಂತದ್ದು. ಉದಾಹರಣೆಗೆ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು, ಅದಲ್ಲದೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಸಾಕಷ್ಟು ಹಿರಿಯ ನಾಯಕರು ಕರ್ನಾಟಕ ಕಾಂಗ್ರೆಸ್ನಲ್ಲಿ ತಮ್ಮ ಪವರ್ ಸೆಂಟರ್ಗಳ ಒಂದು ಪ್ರಾಬಲ್ಯವನ್ನು ಸಹ ಜೋರಾಗಿ ಬಿಂಬಿಸ್ಕೊಂಡಿರುವಂತದ್ದು. ಆಯಾ ಭಾಗದಲ್ಲಿ ಈಗಾಗಲೇ ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ ಅಥವಾ ಕರಾವಳಿ ಕರ್ನಾಟಕ, ಹೀಗೆ ಮಂಗಳೂರು ಭಾಗದಲ್ಲೂ ಸಹ ತಮ್ಮದೇ ಆದಂತಹ ವರ್ಚಸ್ಸನ್ನ ಹೊಂದಿರುವಂತಹ ಸಾಕಷ್ಟು ಕಾಂಗ್ರೆಸ್ನ ನಾಯಕರು ಇದ್ದಾರೆ. ಅದಲ್ಲದೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣಾ ಮೇಲೂ ಸಹ ಹೈಕಮಾಂಡ್ ನೇರವಾಗಿ ಸಾಕಷ್ಟು ಲೆಕ್ಕಾಚಾರವನ್ನ ಹಾಕಿದೆ. ಯಾಕೆಂದ್ರೆ ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನದಿಂದಾಗಿ ಎರಡು ವರ್ಷಗಳ ಕಾಲ, ಎರಡೂವರೆ ವರ್ಷ ಆಯ್ತು ಮುಖ್ಯಮಂತ್ರಿ ಪಟ್ಟಕ್ಕೆ ಸಿದ್ದರಾಮಯ್ಯನವರು ಕೂತು ಅಂತ ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ರಿಸ್ಕ್ ತಗೊಂಡು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ದೇ ಆದಲ್ಲಿ ಮುಂಬರುವಂತಹ ದಿನಗಳಲ್ಲಿ ಕಾಂಗ್ರೆಸ್ ಎದುರಿಸುವಂತಹ ಸವಾಲುಗಳು ಅಷ್ಟಿಷ್ಟಲ್ಲ. ಯಾಕೆಂದ್ರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರ ಬಣ ಮತ್ತೆ ಸಿದ್ದರಾಮಯ್ಯನವರ ಬಣದಲ್ಲಿ ಸಾಕಷ್ಟು ಹಿರಿಯ ನಾಯಕರಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಬಹುತೇಕ ಶಾಸಕರು ಸಹ ನಿಂತಿರುವಂತದ್ದು. ಡಿ ಕೆ ಶಿವಕುಮಾರ್ ಅವರ ಒಂದು ಬಣದಲ್ಲಿ ಕೇವಲ ರಾಮನಗರ, ಚನ್ನಪಟ್ಟಣ, ಮಾಗಡಿ ಹೀಗೆ ಮಂಡ್ಯ ಭಾಗದಲ್ಲಿರುವಂತಹ ಶಾಸಕರ ಬೆಂಬಲ ಇದ್ರೆ, ಸಿದ್ದರಾಮಯ್ಯನವರಿಗೆ ಉತ್ತರ ಕರ್ನಾಟಕ ಭಾಗ ಇರ್ಬೋದು, ಮೈಸೂರು ಭಾಗದಲ್ಲಿರುವಂತಹ ಸಾಕಷ್ಟು ಜನ ಶಾಸಕರ ಬೆಂಬಲ ಇದೆ. ಹೀಗಾಗಿ ಹೈಕಮಾಂಡ್ ಈ ಎಲ್ಲಾ ಲೆಕ್ಕಾಚಾರದ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣಾ ಮೇಲೂ ಸಹ ಹೈಕಮಾಂಡ್ ಒಂದಿಷ್ಟು ಪ್ರಯೋಗಗಳನ್ನ ಮಾಡ್ತಾ ಇದೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಪಟ್ಟಕ್ಕೆ ಏರಿಸಿ ಸಿದ್ದರಾಮಯ್ಯನವ್ರನ್ನ ಸಿಎಂ ಪಟ್ಟದಿಂದ ಕೆಳಗಿಳಿಸಿದ್ದೇ ಆದಲ್ಲಿ ಮುಂದೆ ಮತ್ತೆ ಯಾವತ್ತೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ಸಾಧ್ಯ ಇಲ್ಲ ಅನ್ನುವಂಥ ಒಂದು ಲೆಕ್ಕಾಚಾರವನ್ನ ಹೈಕಮಾಂಡ್ ನಾಯಕರು ಮಾಡಿರುವಂತದ್ದು. ಹೀಗಾಗಿ ಬಿಹಾರ ರಿಸಲ್ಟ್ ನಿಂದ ಅಂದ್ರೆ ಬಿಹಾರ ರಿಸಲ್ಟ್ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕಾ ಅಥವಾ ವಿಸ್ತರಣೆ ಮಾಡಬೇಕಾ, ಅದಲ್ಲದೆ ನಾಯಕತ್ವ ಬದಲಾವಣೆ ಆಗ್ಬೇಕಾ, ಅದಲ್ಲದೆ ಕಾಂಗ್ರೆಸ್ನ ಒಂದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಹೊಸ ನಾಯಕರ ಅವಶ್ಯಕತೆ ಇದೆಯಾ, ಹೀಗೆ ಹತ್ತಾರು ಬದಲಾವಣೆಗಳ ಅಜೆಂಡಾ ಕೆಪಿಸಿ ಅಂದ್ರೆ ಎಐಸಿಸಿಯ ನಾಯಕರ ಮುಂದೆ ಇತ್ತು. ಆದ್ರೆ ಬಿಹಾರ ರಿಸಲ್ಟ್ ನೋಡಿಕೊಂಡು ಈ ಎಲ್ಲ ಲೆಕ್ಕಾಚಾರಗಳ ಬಗ್ಗೆ ಚರ್ಚೆ ಮಾಡೋಣ ಅನ್ನುವಂತ ಒಂದು ಅಜೆಂಡಾವನ್ನ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರ ಬಳಿ ಇತ್ತು. ಹೀಗಾಗಿ ಬಿಹಾರ ಕಾಂಗ್ರೆಸ್ನ ಈಗಾಗಲೇ ನೋಡ್ಬೋದು ಬಿಹಾರದಲ್ಲಿ ಏನೆಲ್ಲ ಬದಲಾವಣೆಗಳಾಯ್ತು, ಯಾವ ರೀತಿ ಯಾವ ರೀತಿಯಾಗಿ ಜನ ರಿಸಲ್ಟ್ ಕೊಟ್ಟಿದ್ದಾರೆ ಅಂತ. ಹೀಗಾಗಿ ಬಿಹಾರ ರಿಸಲ್ಟ್ ಬಳಿಕ ಸಾಕಷ್ಟು ಬದಲಾವಣೆಗಳು ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಗುತ್ತೆ ಅನ್ನುವಂಥ ಒಂದು ಚರ್ಚೆ ಇತ್ತು. ಆದ್ರೆ ರಾಷ್ಟ್ರೀಯ ಕಾಂಗ್ರೆಸ್ಗೆ ಬಿಹಾರ ಕಾಂಗ್ರೆಸ್ ಬಿಹಾರ ಚುನಾವಣೆ ಬೂಸ್ಟ್ ಕೊಡುತ್ತೆ ಅನ್ನುವಂಥ ಒಂದು ಚರ್ಚೆ ಇತ್ತು. ಆದ್ರೆ ಎಚ್ಚರ ತಪ್ಪಿದ್ರೆ ಮತ್ತೆ ಬೂಸ್ಟ್ ಆಗೇ ಹೋಗ್ತೀವಿ ಅನ್ನುವಂಥ ನಿಟ್ಟಿನಲ್ಲೂ ಸಹ ಈಗಾಗಲೇ ರಾಜ್ಯ ಅಂದ್ರೆ ಬಿಹಾರ ರಾಜ್ಯದ ಜನತೆ ಮೆಸೇಜ್ ಅನ್ನ ಕೊಟ್ಟಿರುವಂತದ್ದು. ಹೀಗಾಗಿ ರಾಹುಲ್ ಗಾಂಧಿ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಬದಲಾವಣೆಗಳನ್ನ ತರುವಂತ ನಿಟ್ಟಿನಲ್ಲಿ ಅಷ್ಟೊಂದು ಜೋಶನ್ನ ವ್ಯಕ್ತಪಡಿಸಿಲ್ಲ. ಅದಲ್ಲದೆ ಕರ್ನಾಟಕದಲ್ಲಿ ಹೊಸ ರೀತಿಯ ಪ್ರಯೋಗವನ್ನ ಮಾಡಿದ್ದೇ ಆದಲ್ಲಿ ಮುಂಬರುವಂತಹ ದಿನಗಳಲ್ಲಿ ಕರ್ನಾಟಕ ಕಾಂಗ್ರೆಸ್ ಏನು ಬಲಿಷ್ಠವಾಗಿದೆ, ಮುಂಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಕೈ ಸುಟ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡಬಾರ್ದು ಮಾಡಬಾರ್ದು ಅನ್ನುವಂತ ಒಂದು ಎಚ್ಚರಿಕೆ ಗಂಟೆ ಬಿಹಾರ ಚುನಾವಣೆ ನೀಡಿರುವಂತದ್ದು. ಹೀಗಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತ ಒಂದು ಗೋಜಿಗೆ ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕಲ್ಲ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಒಂದು ಕುರ್ಚಿಯನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡುವಂತಹ ಒಂದು ಫಲಿತಾಂಶವನ್ನ ಬಿಹಾರ ಚುನಾವಣೆ ನೀಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ರಿಸ್ಕ್ ಅನ್ನ ತೆಗೆದುಕೊಂಡು ಮುಖ್ಯಮಂತ್ರಿ ಸ್ಥಾನದಿಂದ ಏನು ಅಧಿಕಾರ ಹಂಚಿಕೆ ಸೂತ್ರದ ಪ್ರಕಾರ ಎರಡೂವರೆ ವರ್ಷಗಳ ನಂತರ ಸಿದ್ದರಾಮಯ್ಯ, ತದನಂತರ ಡಿ ಕೆ ಶಿವಕುಮಾರ್ ಅವರು ಏನು ಮುಖ್ಯಮಂತ್ರಿ ಸ್ಥಾನಕ್ಕೆ ಬರ್ತಾರೆ ಅನ್ನುವಂತ ಒಂದು ಒಪ್ಪಂದ ಆಗಿತ್ತು ಎನ್ನುವಂತ ಒಂದು ಮಾತು ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿ ಬರ್ತಾ ಇದೆ. ಆ ಒಂದು ಒಪ್ಪಂದ ಮತ್ತೆ ಈ ನವೆಂಬರ್ನಲ್ಲಿ ಆಗಿದ್ದೇ ಆದಲ್ಲಿ, ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ಡಿ ಕೆ ಶಿವಕುಮಾರನ್ನ ಆ ಸ್ಥಾನಕ್ಕೆ ತಂದಿದ್ದೇ ಆದಲ್ಲಿ ಮುಂಬರುವಂತಹ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿ ಆ ಮಹಾ ಕ್ರಾಂತಿಯೇ ಆಗುತ್ತೆ ಅನ್ನುವಂಥ ಒಂದು ಚರ್ಚೆಗಳು ಈಗಾಗಲೇ ಕೈಪಾಳ್ಯದಲ್ಲಿ ಶುರುವಾಗಿರುವಂತದ್ದು. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತ ಒಂದು ಗೋಜಿಗೆ ಹೋಗಲ್ಲ. ಮತ್ತಷ್ಟು ಸ್ಟ್ರಾಂಗ್ ಆಗಿರುವಂತಹ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಏನು ರಾಹುಲ್ ಗಾಂಧಿ ಅವರ ಬೆಂಬಲ ಮೊದಲಿಂದನೂ ಇತ್ತು. ಇದೀಗ ಬಿಹಾರ ಚುನಾವಣಾ ಫಲಿತಾಂಶದ ಬಳಿಕ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಯಾವುದೇ ಒಂದು ಬದಲಾವಣೆಯನ್ನ ತರುವಂತಹ ಒಂದು ಗೋಜಿಗೆ ಹೈಕಮಾಂಡ್ ಕೈ ಹಾಕಿಲ್ಲ.
ಮುಖ್ಯಮಂತ್ರಿ ಬದಲಾವಣೆಯನ್ನ ಹೊರತುಪಡಿಸಿ ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡಬೇಕು, ಸಾಕಷ್ಟು ಜನ ಹಿರಿಯ ಸಚಿವರನ್ನ ಕೆಳಗಿಳಿಸಿ ಹೊಸ ಮುಖಗಳಿಗೆ, ಹೊಸ ನಾಯಕರಿಗೆ, ಹಿರಿಯ ನಾಯಕರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ಕೊಡಬೇಕು ಎನ್ನುವಂತ ಒಂದು ಚರ್ಚೆ ಏನಿದೆ ಅದರಲ್ಲಿ ಕೆಲವೊಂದು ಬದಲಾವಣೆಗಳು ಆಗುತ್ತೆ. ಸದ್ಯದ ಬಿಹಾರ ಚುನಾವಣಾ ಫಲಿತಾಂಶವನ್ನ ಗಮನದಲ್ಲಿಟ್ಟುಕೊಂಡು ಮುಂಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟರ ಒಂದು ವಿಧಾನಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಹೈಕಮಾಂಡ್ ಮುಂದಿನ ನಿರ್ಣಯನ ಮಾಡುತ್ತೆ. ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿಯಾಗಿ ದೀರ್ಘ ಅಂದ್ರೆ ಇರ್ತಾರೆ ಎನ್ನುವಂತ ಒಂದು ಮಾತುಗಳು ಸಹ ಈಗಾಗಲೇ ಬಲ್ಲ ಮೂಲಗಳಿಂದ ತಿಳಿದಿರುವಂತದ್ದು. ಇದಿಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿಯಾದಂತಹ ರಾಜಕೀಯ ವಿಶ್ಲೇಷಣೆಗಳಿಗಾಗಿ ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.